Hi friends, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಒಂದು beauty tips ಹೇಳ್ಕೊಡ್ತೇನೆ ನಿಮಗೆ. ಅದೇನಂತ ಹೇಳಿದರೆ, ಇವಾಗ ನಮ್ಮ ಬ್ಯುಸಿ ಶೆಡ್ಯೂಲ್ಡಲ್ಲಿ ನಮಗೆ ಪಾರ್ಲರಿಗೆಲ್ಲ ಹೋಗಿ ಹೋಗಿ ಬರುವಷ್ಟು ತುಂಬಾ ಡಿಫಿಕಲ್ಟಿ ಅನಿಸ್ತದೆ. ಅಂದರೆ ಡ್ಯೂಟೀಸ್ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಇವಾಗ ಲೇಡೀಸ್ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ, ಇವಾಗ ನಾನು ಕೂಡ. ಸೊ ಅಂಥ ಟೈಮಲ್ಲಿ ನಮಗೆ ಹೊರಗಡೆ ಹೋಗಿ ಪಾರ್ಲರಿಗೆ ಹೋಗಿ ಮಾಡಿ ಫೇಸ್ ಬ್ಲೀಚಿಂಗ್ ಅಥವಾ ಏನಾದರೂ ಫೇಶಿಯಲ್ ಕೇರ್ ಮಾಡಲಿಕ್ಕೆ ತುಂಬಾ ಡಿಫಿಕಲ್ಟಿ ಅನಿಸ್ತದೆ. ಸೊ ಹಾಗಾಗಿ ನಾವು ನಮ್ಮ ಮನೆಯಲ್ಲೇ ಇರುವಂತಹ ಐಟಮ್ಸ್ ಯೂಸ್ ಮಾಡಿಕೊಂಡು ಹೇಗೆ ಫೇಸ್ ಎಲ್ಲ ಟಾನ್ ಇದ್ದರೆ ಅದನ್ನು ಯಾವ ಥರ ರಿಡ್ಯೂಸ್ ಮಾಡ್ಕೊಳ್ಬೋದು ಅಂತ ಹೇಳಿ, ಬರೀ ತ್ರೀ ಇಂಗ್ರೀಡಿಯೆಂಟ್ಸ್ ಅದನ್ನು ಯೂಸ್ ಮಾಡಿಬಿಟ್ಟು ಯಾವ ಥರ ಮಾಡೋದು ಅಂತೇಳಿ ನಾನು ಹೇಳ್ತೇನೆ. ಒಂದು ರೈಸ್. ರೈಸ್ ಅಂದರೆ ರೈಸ್ ಅದನ್ನು ಪೌಡರ್ ಮಾಡ್ಕೊಳ್ಬೇಕು. ರೈಸಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಅದು ನಮ್ಮದು ಡಾರ್ಕ್ ಸ್ಪಾಟ್ಸ್ ಮತ್ತು ಪೋಸ್ ಎಲ್ಲ ಇರುತ್ತಲ್ಲ, ಹೊಟ್ಟೆ ಹೊಟ್ಟೆ ಅಂತರ, ಅದನ್ನೆಲ್ಲ ರಿಡ್ಯೂಸ್ ಮಾಡ್ತದೆ ಮತ್ತು ಸ್ಕಿನ್ ಬ್ರೈಟ್ ಮಾಡಲಿಕ್ಕೆ ಅದು ಹೆಲ್ಪ್ ಮಾಡ್ತದೆ. ಹಾಗೆಯೇ ಇದು ಕರ್ಡ್ ಕರ್ಡ್ ಕೂಡ ಒಂದು ಸೆಕೆಂಡ್ ಐಟಮ್, ಮತ್ತು ಕಾಫಿ ಪೌಡರ್. ಇದಿಷ್ಟು ನಮಗೆ ಬೇಕಾಗಿರುವಂಥದ್ದು, ಒಂದು ಫೇಶಿಯಲ್ ಮಾಡಲಿಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್. ಕರ್ಡಲ್ಲಿ ಕರ್ಡ್ ಕೂಡ ಅಷ್ಟೇ, ಅದರಲ್ಲಿ ಕೂಡ ಒಂದು ಹುಳಿ ಅಂಶ ಇರುವುದರಿಂದ ಅದು ಕೂಡ ನಮ್ಮಲ್ಲಿ ಫೇಸಲ್ಲಿ ಇರುವಂತಹ ರಿಂಕಲ್ಸ್ ಮತ್ತು ಫೈನ್ ಲೈನ್ಸ್ ಅಂತ ಹೇಳ್ತಾರೆ. ಸೊ ಏಜ್ ಆದ ಹಾಕ್ತಿದ್ದಾಗೇ ಫೈನ್ ಲೈನ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಆ ಲೈನ್ಸ್, ಆ ಫೈನ್ ಲೈನ್ಸನ್ನು ಕೂಡ ರಿಮೂವ್ ಮಾಡ್ತದೆ. ಹಾಗೆಯೇ ಕಾಫಿ ಪೌಡರ್, ಕಾಫಿ ಪೌಡರಲ್ಲಿ ಕೂಡ ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ತದೆ. ಸೊ ಅದನ್ನು ಕೂಡ ನಮ್ಮ ಫೇಸಿಗೆ ಹಾಕಿರೋದ್ರಿಂದ ನಮಗೆ, ಹಾಗೆಯೇ ಫೈನ್ ಲೈನ್ಸ್ ಕೂಡ ಅದರಲ್ಲಿ ಕೂಡ ಅಷ್ಟೇ, ಫೈನ್ ಲೈನ್ಸ್ ಏನಿರುತ್ತೆ ಅದನ್ನು ಕೂಡ ಕಡಿಮೆ ಮಾಡ್ತದೆ. ಹಾಗೆಯೇ ರಿಂಕಲ್ಸ್ ಎಲ್ಲ ಫೇಸಸ್ ಅಲ್ಲಿ ಬರ್ತಿರ್ತದೆ, ಮತ್ತು ಡಾರ್ಕ್ ಸ್ಪಾಟ್ಸ್ ಮತ್ತು ಪಿಂಪಲ್ಸ್ ಅದು ಕೂಡ ರೆಡ್ಯೂಸ್ ಮಾಡಲಿಕ್ಕೆ ಇದು ತುಂಬಾನೇ ಹೆಲ್ಪ್ಫುಲ್ ಆಗ್ತದೆ. ಇವಾಗ ನಾನು ನಿಮಗೆ ತೋರಿಸ್ತೇನೆ ನೋಡಿ. ನಾನಿಲ್ಲಿ ಕರ್ಡ್ ತಗೊ ಇದು ಕರ್ಡ್ ನೋಡಿ ನಾನು ತಗೊಂಡಿದ್ದೇನೆ. ನಿಮಗೆ ಜಾಸ್ತಿ ಎರಡು ಮೂರು ದಿನ ಬೇಕಂತೇಳಿ ಹೇಳಿದರೆ ನಾವು ಜಾಸ್ತಿ ತಗೊಳ್ಬೋದು. ಇದು ನಾನೀಗ ಒಂದು ದಿನಕ್ಕೆ ಅಂತೇಳಿ ಇಟ್ಕೊಂಡಿದ್ದೇನೆ. ಹಾಗೆಯೇ ಇದು ರೈಸ್, ಇದನ್ನು ನಾವು ರೈಸನ್ನು ಪೌಡರ್ ಮಾಡಿ ಇಟ್ಕೊಳ್ಬೇಕು. ನಾನು ಇದನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆಯೇ ಕಾಫಿ ಪೌಡರ್, ಇದು ಒರಿಜಿನಲ್ ಕಾಫಿ ಪೌಡರ್ ಪೌಡರ್ ನೋಡಿ. ಒರಿಜಿನಲ್ ಇಲ್ಲ ಸಿಗದವರಿಗೆ ನಾವು ಅಂಗಡಿಯಲ್ಲಿ ಸಿಗ್ತದೆ ಅಲ್ವಾ, ಅದನ್ನೇ ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ನಾನು ಇಲ್ಲಿ ಒರಿಜಿನಲ್ ಕಾಫಿ ಪೌಡರನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಹೇಗೆ ಪ್ರಿಪೇರ್ ಮಾಡೋದಂದರೆ ಹೇಳಿದರೆ, ಫಸ್ಟ್ಗೆ ನಾವು ರೈಸ್ ಫ್ಲೋರನ್ನು ತಗೊಳ್ಳೋಣ. ಒಂದು ಎರಡು ಸ್ಪೂನಷ್ಟು ರೈಸ್ ಫ್ಲೋರ್ ಹಾಕ್ಕೊಳ್ತೇನೆ. ಇದು ನಮಗೆ ಫೇಸಿಗೆ ಹಾಕಿ ಉಳಿದ್ರೆ ನೆಕ್ಸ್ಟ್ ಕೂಡ ನಾವು ಅದನ್ನು ಯೂಸ್ ಮಾಡ್ಕೊಳ್ಬೋದು, ಫ್ರಿಜ್ಜಲ್ಲಿಟ್ಟು ಏನಾಗೋದಿಲ್ಲ. ಬಟ್ ಅದು ಸ್ವಲ್ಪ ಗಟ್ಟಿ ಬರ್ತದೆ. ಸೊ ನಾವೀಗ ನನಗೆ ಒಂದು ದಿನಕ್ಕೆ ಯೂಸ್ ಮಾಡಬೇಕಂತ ಹೇಳಿದರೆ ನಾನು ಅದನ್ನು ಎರಡು ಸ್ಪೂನ್ ತಗೊಳ್ತಾ ಇದ್ದೇನೆ. ಹಾಗೆಯೇ ಎರಡು ಸ್ಪೂನ್ ರೈಸ್ ತಗೊಂಡ್ರೆ ನಾನು ಒಂದು ಸ್ಪೂನ್ ಕಾಫಿ ಪೌಡರ್ ಹಾಕ್ತಾ ಇದ್ದೇನೆ.
ಆಯಿತಾ? ಹಾಗೆ ಅದಕ್ಕೆ ಕರ್ಡ್ ಕರ್ಡ್ ನೋಡಿಬಿಟ್ಟು ಹಾಕಬೇಕು. ತುಂಬಾ ತಿಕ್ಕಾಗಿ ಮಾಡಬಾರ್ದು, ತುಂಬ ತೆಳ್ಳನೆ ಕೂಡ ಮಾಡಬಾರ್ದು. ಸೊ ನಾನು ಸ್ವಲ್ಪ ಮೂರು ಸ್ಪೂನಷ್ಟು ಹಾಕ್ಕೊಳ್ತೇನೆ. ಜಸ್ಟ್ ಇದನ್ನು ಫೇಸಿಗೆ ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಒಂದು ಟ್ವೆಂಟಿ ಮಿನಿಟ್ಸ್ ಇಟ್ಬಿಟ್ಟು ಮತ್ತೆ ನಾವು ಉಗುರು ಬೆಚ್ಚಗಿನ ನೀರಲ್ಲಿ ಫೇಸ್ ತೊಳ್ಕೊಂಡು ಮತ್ತೆ ತೆಳು ಬಟ್ಟೆಯಲ್ಲಿ ಒರೆಸ್ಕೋಬೇಕು. ಇದು ಸ್ವಲ್ಪ ಗಟ್ಟಿಯಾಗಿದೆ, ನಾನು ಸ್ವಲ್ಪ ಕರ್ಡ್ ಆ್ಯಡ್ ಮಾಡ್ಕೊಳ್ತೇನೆ. ನೋಡಿ, ಇವಾಗ ರೆಡಿಯಾಗಿದೆ. ಈ ಪೇಸ್ಟನ್ನು ನಾನು ಮುಖಕ್ಕೆ ಇವಾಗ ಹಚ್ಕೊಳ್ತೇನೆ. ಸೊ ನಾನು ಆಲ್ರೆಡಿ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೇನೆ. ಇವಾಗ ಇದನ್ನು ಮುಖಕ್ಕೆ ಹಚ್ಕೊಳ್ತೇನೆ. ನೋಡಿ, ಇವಾಗ ಫೇಸ್ ರೆಡಿ ಆಗಿದೆ ಅಲ್ವಾ? ಈ ಫೇಸನ್ನು ನಾನು ಹಚ್ಕೊಳ್ತೇನೆ. ನೋಡಿ, ಈ ಥರ ಹಚ್ಕೋಬೇಕು ನೀಟಾಗಿ. ಕಣ್ಣಿಗೆಲ್ಲ ಹಾಕಬೇಕಾದ್ರೆ ಸ್ವಲ್ಪ ನೋಡ್ಕೋಬೇಕು, ನೋಡ್ಕೊಂಡು ಹಚ್ಚಿ. ಇದು ಡೈಲಿ ಅಂದರೆ ಮಾಡಬೇಕಂತಿಲ್ಲ, ನಮಗೆ ಏನಾದರೂ ಫಂಕ್ಷನ್ಸ್ ಎಲ್ಲ ಇದ್ದರೆ ಹೋಗ್ಬೇಕಂತ ಅನಿಸಿದರೆ ಹಾಕೊಂಡ್ರೆ ಸಾಕು. ಒಂದು ವಾರದಲ್ಲಿ ಟೂ ಟೈಮ್ಸ್ ಮಾಡಿದರೆ ಸಾಕು. ಮತ್ತು ತುಂಬಾ ಯಾವುದಾದ್ರೂ ಅಷ್ಟೇ, ತುಂಬ ಓವರ್ ಆದರೂ ಕೂಡ ಅದು ನಮ್ಮ ಫೇಸ್ಗೆ ಸೈಡ್ ಎಫೆಕ್ಟ್ಸ್ ಆಗ್ತದೆ. ಸೊ ಹಾಗಾಗಿ ಡೈಲಿ ಹಚ್ಚಬೇಕಂತಿಲ್ಲ, ಅದೇ ಹೇಳಿದ್ನಲ್ಲ, ವಾರಕ್ಕೆ ಎರಡು ಸಲ ಹಚ್ಚಿದರೆ ಸಾಕು. ನೋಡಿ, ಈ ಥರ. ಮತ್ತು ಸ್ಕ್ರಬ್ ಮಾಡಬೇಕಾದ್ರೂ ಅಷ್ಟೇ, ತುಂಬ ರಫ್ ಆಗಿ ಸ್ಕ್ರಬ್ ಮಾಡಬೇಡಿ, ನಿಧಾನಕ್ಕೆ ಮಾಡ್ಕೊಳ್ಳಿ ಹಚ್ಚಬೇಕಾದ್ರೆ. ಹಾಗೆಯೇ ಕುತ್ತಿಗೆಗೆ ಕೂಡ ಹಾಕ್ಕೊಳ್ಳಿ. ಇದು ಡ್ರೈ ಆಗಬೇಕು. ಡ್ರೈ ಆಗುವವರೆಗೆ ಅಂತಂದರೆ ಟ್ವೆಂಟಿ ಮಿನಿಟ್ಸ್ ತನಕ ಬಿಟ್ಕೊ ಬಿಡಬೇಕು. ಅದರ ಮೇಲೆ ಉಗುರು ಬೆಚ್ಚ ನೀರಲ್ಲಿ ಮುಖನ ನೀಟಾಗಿ ತೊಳ್ಕೊಳ್ಳಿ. ತೊಳ್ಕೊಂಡ್ಬಿಟ್ಟು ಒಂದು ತೆಳು ಬಟ್ಟೆಯಿಂದ ಒರೆಸ್ಕೊಳ್ಬೇಕು. ಆಗ ನಮ್ಮದು face glowing ಆಗ್ತದೆ. ಸುಮಾರು ಜನ ಹೇಳಿದರು ನಿಮ್ಮ ಫೇಸ್ ಹೇಗೆ ಗ್ಲೋ ಆಗ್ತದೆ ಅಂತೇಳಿ. ಸೊ ನಾನು ಯಾವಾಗಲೂ ಯೂಸ್ ಮಾಡಲ್ಲ, ಯಾವಾಗಾದ್ರೂ ಫಂಕ್ಷನ್ಸ್ ಎಲ್ಲ ಇದ್ದಾಗ ಯೂಸ್ ಮಾಡ್ತೇನೆ. ಸೊ ನೋಡಿ, ಇವಾಗೆಲ್ಲ ಆಗಿದೆ, ಅಪ್ಲೈ ಆಗಿದೆ ನೋಡಿ. ಇದರ ಜೊತೆಗೆ ಹನಿ ಕೂಡ ಯೂಸ್ ಮಾಡ್ಕೊಳ್ಬೋದು, ಬಟ್ ನನಗೆ ನನ್ನ ಫೇಸಿಗೆ ಹನಿ ಒಪ್ಪುವುದಿಲ್ಲ. ಸೊ ಹಾಗಾಗಿ ನಾನು ಹನಿ ಯೂಸ್ ಮಾಡಲಿಲ್ಲ ಇಲ್ಲಿ. ನಿಮಗೆ ಬೇಕಾದರೆ ಯಾರಿಗೆ ಅದು ಹೋಗ್ತದೋ ಅವರಿಗೆ ಹನಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ನೋಡಿ, ಇವಾಗ ಫೇಸ್ ಪ್ಯಾಕ್ ಆಗಿದೆ. ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಫೇಸನ್ನು ತೊಳ್ಕೊಳ್ಳೋಣ. ತೊಳೆದ ಮೇಲೆ ಫೇಸನ್ನು ಹಾಂ ಸೊ ನೋಡಿ, ನಾನೀಗ ಟ್ವೆಂಟಿ ಮಿನಿಟ್ಸ್ ಆಯಿತು, ಫೇಸ್ ಎಲ್ಲ ವಾಶ್ ಮಾಡ್ಕೊಂಡು ಬಂದಿದ್ದೇನೆ. ಏಜ್ ಆಗ್ತಾ ಹಾಗೇನೆ ಎಲ್ರಿಗೂ ಕೂಡ beauty ಮೇಲೆ ಕಾನ್ಷಿಯಸ್ ಬರ್ತದೆ. ಸೊ ಅದೆಲ್ಲ ಎಲ್ಲನೂ ಟ್ರೈ ಮಾಡ್ಬೇಕು ಅನಿಸ್ತದೆ. ಸೊ ಯಾವುದಕ್ಕೂ ಕೂಡ ನೀವು ಬೇರೆ ಕ್ರೀಮ್ಸ್ ಎಲ್ಲ ಹಾಕಲಿಕ್ಕೆಲ್ಲ ಹೋಗಬೇಡಿ. ಈ ಥರ home remedies ಇದ್ದರೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಇದು ಫೇಸಸ್ ನೀಟಾಗಿ ಬರ್ತದೆ. ಆಯಿಲ್ ಸ್ಕಿನ್, ಆ್ಯಕ್ಚುಲಿ ನಂದು ಆಯಿಲ್ ಸ್ಕಿನ್ಸ್. ಸೊ ಇದೆಲ್ಲ ಹಾಕಿರೋ ಹಾಕಿರೋದ್ರಿಂದ ಸ್ಕಿನ್ ಸ್ವಲ್ಪ ಟಾನ್ಸ್ ಎಲ್ಲ ಹೋಗ್ತದೆ. ನಾವು ಬಿಸಿಲಿಗೆ ಹೋದಾಗ ಟಾನ್ ಬರ್ತದೆ, ಸೊ ಟಾನ್ ಎಲ್ಲ ಹೋಗ್ತದೆ. ಮತ್ತು ಡೆಡ್ ಸೆಲ್ಸ್ ಎಲ್ಲ ಇದ್ದರೆ ಅದು ಕೂಡ ರಿಮೂವ್ ಆಗ್ತದೆ. ಸೊ ಹಾಗಾಗಿ ಹಾಗೆಯೇ ಕೂಡ ಒಂದು ದಿನಕ್ಕೆ ಮೂರು ಲೀಟರ್ನಷ್ಟು ನೀರು ಕುಡೀರಿ, ಅದರಲ್ಲಿ ಕೂಡ ಸ್ಕಿನ್ ಗ್ಲೋ ಆಗ್ತದೆ. ಬರೀ ಕ್ರೀಮ್ ಹಚ್ಚೋದು ಅದರಿಂದ ಅಂತೇಳಿ ಅಲ್ಲ, ದಿನಕ್ಕೆ ಒಂದು ಪರ್ ಡೇ ತ್ರೀ ಲೀಟರ್ಸ್ ನೀರು ಕುಡಿದ್ರೆ ಅದು ಕೂಡ ಸ್ಕಿನ್ ಗ್ಲೋ ಆಗ್ತದೆ. ಹಾಗೆಯೇ ಫ್ರೂಟ್ಸು ಕೂಡ ತಿನ್ನಬೇಕು ನಾವು ಹೆಚ್ಚಾಗಿ. ಕ್ಯಾರೆಟ್ಸ್, ಆಪಲ್ಸ್ ಮತ್ತು ಕುಕುಂಬರ್ ಎಲ್ಲ ಜಾಸ್ತಿಯಾಗಿ ತಿಂದರೆ ನಮ್ಮ ಫೇಸಲ್ಲಿ ಕೂಡ ವಾಟರ್ ಇರ್ತದೆ. ಸೊ ಹಾಗಾಗಿ ಆ ಟೈಮಲ್ಲಿ ಕೂಡ ಸ್ಕಿನ್ ಕೂಡ ಗ್ಲೋವಿ ಗ್ಲೋವಿಂಗ್ ಆಗಲಿಕ್ಕೆ ಆಗ್ತದೆ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ. ನಿಮಗೆ ಇದು ನಿಮಗೆ ಇಫೆಕ್ಟ್ ಆದಲ್ಲಿ ನೀವು ಕಮೆಂಟ್ ಬಾಕ್ ಬಾಕ್ಸಲ್ಲಿ ತಿಳಿಸಿ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ SUBSCRIBE ಮಾಡಿ, ಹಾಗೆಯೇ ಲೈಕ್ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೇನೆ. ಅಲ್ಲಿ ತನಕ. ಬಾಯ್.